ಲಿಖಿತ ಕೊಟ್ಟಿದ್ದಾರೆ. ಈಗ ಒಂದೇ ಒಂದು ಜೀರೋ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಒಂದೇ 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 ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ, ಸದನ ನಡೀತಾ ಇದೆ, ಈಗ ನಾವೆಲ್ಲ ಸದನದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಈಗ ಧರ್ಮಸ್ಥಳದ ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳ್ದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂಥೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು, ಅದೇ ಅದನ್ನ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ, ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ಥರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವ್ನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತೈತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು.
ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ವಿತ್ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಯಾರಾದ್ರು ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಞೂ
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ ಇದಕ್ಕೆಲ್ಲ
ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್
ಆಯ್ತು, ಅದನ್ನ
ಹೇಳ್ತೇನೆ ಮಾನ್ಯ
ಅವರು
ಮುಖ್ಯಮಂತ್ರಿಗಳ ಮೇಲೆ ಆ
ಅಧ್ಯಕ್ಷರೇ.
ಆಚೆ ರಿಪ್ಲೈ ಮಾಡಿದ್ದಾರೆ, ಆಚೆ
ಸರ್ಕಾರ ಏನಂತ ಕೇಳುವ.
ಉತ್ತರ ಕೊಡುವಾಗ ಹೇಳ್ತೇನೆ,
ರಿಪ್ಲೈ ಮಾಡಿದ್ದಾರೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಿವಿಲೇಜ್
ಉತ್ತರ ಕೊಡುವಾಗ
ಇದ್ರ ಬಗ್ಗೆ. ನಾನು
ಕೊಡುವವರು ರೈಟಿಂಗ್ ಅಲ್ಲಿ
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಕೊಡಿ.
ಮಾನ್ಯ ಅಧ್ಯಕ್ಷರೇ, ಆ ಸ್ಟೇಟ್ಮೆಂಟಿಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ. ಹಾ ಹಾ ಹಾ
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವನ ಮೇಲೆ ಆಕ್ಷನ್ ತಗೋತೀರೋ ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ತಮ್ಮ ಮೂಲಕ
ಮೌನ ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ,
ಮೌನವಾಗಿ ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್, ಸರ್ ತಮ್ಮ
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಎಲ್ಲಿ
ಮೂಲಕ
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಸದನ ನಡೀತಾ ಇದೆ? ಇಲ್ಲಿ ಕೊ ಸದನ ನಡಿ ಸದನ ನಡೆಯುವಾಗ ಕೊಡ್ತೀರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ
ಎಲ್ಲಿ ಉತ್ತರ?
ಸದನದಲ್ಲೇ
ಆಗಿದೆಯಲ್ಲ.
ಸದನದ ಸಭಾನಾಯಕರ ಬಗ್ಗೆ ಬಂದಿರೋದು, ಸದನದ ಸದಾ
ಸದನದಲ್ಲೇ ಕೊಡ್ತೀವಿ, ಸದನದಲ್ಲೇ ಕೊಡ್ತೀವಿ,
ಉತ್ತರ ಉತ್ತರ ಕೊಡೋದಲ್ಲ, ಆಕ್ಷನ್
ಸಭಾನಾಯಕರ ಬಗ್ಗೆ ಬಂದಿರೋದು.
ಏ ಸದನದಲ್ಲೇ
ಏನ್ ತಗೊಂಡಿದ್ದೀರಿ ಹೇಳಿ, ಆಕ್ಷನ್ ಏನ್
ಸಭಾನಾಯಕರಿಗೆ ಇಲ್ಲಿ ಕೊಲೆಗಾರ ಅಂತ ಹೇಳ್ಬಿಟ್ರೆ
ಕೊಡ್ತೀವಿ,
ತಗೊಂಡಿದ್ದೀರಿ ಹೇಳಿ.
ಸರ್ ಏನಾಗ್ತಾ
ಸದನದಲ್ಲೇ
ಸಭಾನಾಯಕರು ಹೆಂಗ್ ಬಂದು
ಇದೆ
ಅದಕ್ಕೆ
ಕೂತ್ಕೊಂತಾರೆ ಇಲ್ಲಿ?
ಅಶೋಕ್, ಒಂದ್ ನಿಮಿಷ ಸರ್, ಏನಾಗ್ತಾ ಇದೆ ಅನ್ಫಾರ್ಚುನೇಟ್ಲಿ
ಮುಖ್ಯಮಂತ್ರಿಗಳು ಬರ್ತಾರೆ.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮರೋಡಿ ಅಂತ ಹೇಳಿದಾನೆ ಅವ್ನಿಗೆ ಕೂಡಲೇ ಬಂಧಿಸ್ಬೇಕು ಸರ್ಕಾರಕ್ಕೆ ತಾಕತ್ತಿದ್ರೆ.
ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ. ಅನ್ಟ್ರೀಟೆಡ್ ಸೀವೇಜ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲನೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು. ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ಏನಿದು? How are we allowing it? ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ how can the government tolerate?
ಓಕೆ, ಮಾನ್ಯ ಸರ್ಕಾರ
ಅಣ್ಣ ಅಣ್ಣ ಒಂದೇ ಒಂದು ನಿಮಿಷ ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ ಅಧ್ಯಕ್ಷ, ಇದಕ್ಕೆ
ಅಲ್ಲ, ಪ್ರಿವಿಲೇಜ್ ರೈಟಿಂಗ್ ಅಲ್ಲಿ ಕೊಡಿ.
ವಿಶ್ವನಾಥ್, ಈಗ
ಸಂಬಂಧಪಟ್ಟಿದ್ದೆ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ, ಅಣ್ಣ
ಪ್ರಿವಿಲೇಜ್ ಏನು ರೈಟಿಂಗ್ ಅಲ್ಲಿ
ನಾವು
ಅಣ್ಣ ಸರ್ ಒಂದೇ ನಿಮಿಷ.
ಕೊಡಿ.
ಹಾ ಹೇಳಿ.
ಈಗ ಇದಕ್ಕೆ ಮುಂದುವರಿದ ಭಾಗವಾಗಿ ಕಳೆದ ಸರಿ ನಾನು ಒಬ್ಬ ಅಡ್ವೊಕೇಟ್ ಈ ಥರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ, ಜಗದೀಶ್ ಅಂತೇಳಿ. ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು, ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಹೇಳ್ತಾನೆ, ಅಸೆಂಬ್ಲಿಯಲ್ಲಿ ಒಬ್ಬ ಅಯೋಗ್ಯ ಮಾತಾಡೋನೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು, ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವ್ನು ಮಾತಾಡೋನೆ ಅಂತೇಳಿ ಒಂದು ಮಾತಾಡೋನೆ. ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ, ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ, ಪಕ್ಷದ ಪರವಾಗಿಲ್ಲ, ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ, ತಾವು ಹೋಗ್ತೀರಿ, ನಮ್ದೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ. ಅದಾದಮೇಲೆ ನೂರು ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೆ ಅಂತೇಳಿ ಓಪನ್ ಆಗಿ ಹೇಳ್ದ, ಅದು ಹೋಗ್ಲಿ. ನಿನ್ನೆ ಅಲ್ಲೆಲ್ಲ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಅಳಾಳ್ ಸಂದ್ರದ ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು, ಈ ಜಾಗ ಧರ್ಮಸ್ಥಳದವ್ರದ್ದು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿದು, ಇವನು ಡಿ ನೋಟಿಫಿಕೇಶನ್ ಮಾಡ್ಬಿಟ್ಟು ಬೇರೆಯವ್ರಿಗೆ ಮಾರ್ಸವನೆ ಅಂತೇಳಿ ಮಾಡೋನೆ. ದಿನ ಅದಾಗ್ತಾ ಇದೆ. ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂಥ ವಿಚಾರಗಳು ಕೂಡ ನಾನು ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು? ಅದಕ್ಕೆ ನಾನು ಹಕ್ಕು ಚ್ಯುತಿದು ರೆಕಾರ್ಡ್ ಸಮೇತ ತಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವಿಲ್ಲಿ ಹಕ್ಕು ಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ. ಈಗ ಅನೌನ್ಸ್ ಮಾಡಬೇಕು.
ಹಕ್ಕುಚ್ಯುತಿಗೆ ಮಾನ್ಯ ವಿಶ್ವನಾಥ್ರವರು ಮೂವ್ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ಅವರ ಹಕ್ಕದು. ಸದನದಲ್ಲಿ ನಮಗಿರ್ತಕ್ಕಂಥ ದೊಡ್ಡ ಹಕ್ಕಂದ್ರೆ ಪ್ರಿವಿಲೇಜ್ ಮೋಷನ್. ಅದಕ್ಕೆ ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅವರು ನೋಟಿಸ್ ಕೊಡಲಿ. ಅದನ್ನು ಸದನ ಇಂಥ ಪ್ರಕರಣಗಳನ್ನಂತೂ ನೀವು ಅದೇನೋ ಹೇಳಿದ್ರಲ್ಲ, ಅದು ಯಾರೋ ಒಬ್ಬರು ಇಂಥವನು ಮಾತನಾಡಿದಾನೆ, ಸದನಕ್ಕೆ ಆಗಿರ್ತಕ್ಕಂಥ ಗೌರವ ಹೌದದು. ಆದ್ದರಿಂದ ಅದನ್ನು ನೀವು ನೋಟಿಸ್ ಕೊಡಿ ನಿಯಮದ ಪ್ರಕಾರ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆಯನ್ನು ಸರ್ಕಾರನೂ ಮಾಡುತ್ತೆ. ಮಾನ್ಯ ಸಭಾಧ್ಯಕ್ಷರು ಅಂಥ ನೋಟಿಸ್ಗಳನ್ನು ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ.
ಇಲ್ಲ ಇಲ್ಲ ಪರಮೇಶ್ವರ್, ಈಗ ಅಲ್ಲ ಒಂದೇ ಮೊನ್ನೆ
ಈಗ ಅಲ್ಲ, ಇದಕ್ಕೆ ಸಂಬಂಧಪಟ್ಟಾಗ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ನಾನು ಸಮಿತಿಗೆ ವಹಿಸ್ತೇನೆ, ಚರ್ಚಿಸಿ ತೀರ್ಮಾನ ಕೊಡ್ತೇನೆ.
ಅದು ಅದು ಆಯ್ತಲ್ಲ ಸರ್, ವಿಶ್ವನಾಥದ್ದು ಇದಾಯ್ತಲ್ಲ.
ಆಯಿತು.
ಈಗ ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ದಕ್ಕೇನು ಗೃಹ
ಇಪ್ಪತ್ತೆಂಟು ಮಾಡ್ರು, ಮುಖ್ಯಮಂತ್ರಿ ಮಾಡಿರೋ ಇಪ್ಪತ್ತೆಂಟು ಮಾಡ್ರು.
ಹೋಮ್ ಮಿನಿಸ್ಟ್ರು.
ಸಚಿವ ಇನ್ನೂ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ.
ಅವರು ಗೃಹ ಸಚಿವರು ಹೇಳ್ತಾರೆ, ನಾನು ಹೇಳ್
ಏ ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ.
ತೋ ತೋರಿಸ್ತಾ ನಿಮಗೆ ಹಾಕಿ ಹಾಕಿ ತೋರಿಸ್ಲಾ?
ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ. ಓಲೆ
ಹಾಕಿ ತೋರ್ಸ್ರಿ,
ಆಯ್ತು, ನಿಲ್ಲಿ, ನೀವು ನೀವು
ನನಗೂ ಗೊತ್ತು.
ಹಾಕಿ ತೋರ್ಸೋಣ.
ಚರ್ಚೆ ಮಾ- ಉತ್ತರ ನೋಡಿ, ಉತ್ತರ ಕೇಳುದು ನೀವೇ,
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೇಲೆ ಇವತ್ತಿಂದ
ನಮ್ಮ ಮೇಲೂ ಹೇಳಿದ್ದಾರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದ್ದಾರೆ,
ಅಡ್ಡ ಮಾತಾಡುದು ನೀವೇ. ಸುನಿಲ್,
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ, ಎಲ್ಲದನ್ನು ಹೇಳಿದ್ದಾರೆ.
ಹಾ, ನಾನು ಹಿಂದೆ ಮುಖ್ಯ
ಸದಾ ಸರ್ಕಾರ ನಡೆಸ್ತಾರೆ ನೀವು, ಹಾಗಾಗಿ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಆ ಸುನಿಲ್, ಆಯ್ತು.
ನೋಡಿ,
ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳಕ್ ಏನೇನ್ ಬೇಕಂದ್ರೆ ಮಾಡ್ತೀವಿ.
ನಾನು ನೋಡಿದೀನಿ, ಅವ್ರು ಯಾರು ನೋಡಿದೀನಿ, ಏನೇನು ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ಹಾ ಹೇಳಿ.
ಆ including number, I know that.
Number number
ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ, ನನಗೂ ನನ್ನ ಬಗ್ಗೆನೂ ಮಾತಾಡಿದ್ದಾರೆ. ನಾನು what I'm trying tell, ಅಸೆಂಬ್ಲಿಲಿ ಆ ಹೆಸರುಗಳನ್ನ ತಗೊಂಡು ಲೀಡರ್ ಮಾಡಕ್ ಹೋಗ್ಬೇಡಿ.
ಹೆಸರು ತಗೊಳ್ಳಿಲ್ಲ ಸರ್, ಹೆಸರು ತಗೊಳ್ಳಿಲ್ಲ,
ಹೆಸರೇ ಹೇಳಿಲ್ಲ ನಾನು,
Let the home minister take what what
ಹೆಸರು ಹೇಳಿಲ್ಲ ನಾನು,
ಹೆಸರು ತಗೊಳ್ಳಿಲ್ಲ,
ಅಲ್ಲ ಸರ್,
ಯಾವ ಹೆಸರು ಹೇಳಿಲ್ಲ.
ಹೆಸರು ತಗೊಳ್ಳಿಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ಆತ ಹೇಳಿದ್ರ ಬಗ್ಗೆ ಒಂದು ಎಸ್ I T ರಚನೆ ಮಾಡಿ,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಆ
ಮಾನ್ಯ ಉಪಮುಖ್ಯಮಂತ್ರಿಗಳೇ
ಮುಖ್ಯಮಂತ್ರಿಗಳ ಬಗ್ಗೆನೇ ಎನ್ಕ್ವೈರಿ ಆಗಬೇಕು. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಿ ಎಸ್ ಐ ಟಿ ರಚನೆ ಮಾಡಿ.
ಅವರೆಲ್ಲ ಯಾರು,
ಆಯ್ತು, ಆರಗ
ನೀವೇನೆ
ಅವ್ರು ಯಾರು, ಏನು
ಜನ ಅಂದ್ರೆ ಹೋಮ್ ಮಿನಿಸ್ಟರ್ ಆಗಿದ್ದು
ಸರ್,
ಎತ್ತ?
ಒಂದಾಗ್ಲಿ
ಹಿರಿಯರಿದ್ದೀನಿ, ಯಾಕೆ ಇಲ್ಲಿ ಚರ್ಚೆ?
ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಂತ ಹೆಸರಲ್ಲ ಅದು,
ಅಲ್ಲ ಅಧ್ಯಕ್ಷರೇ,
ಹಾ
ಗೊತ್ತಿದೆ ನಮಗೆ.
ಅಣ್ಣ, ಈಗ
ಹಾ
ಆದ್ರೆ ಹಿಂಗೆ ನೀವು ಹೇಗ್ ಬೇಕಾದ್ರೂ ಮಾತಾಡ್ದವ್ರನ್ನ ಬಹಿರಂಗವಾಗಿ ಬಿಡ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಬರಲ್ಲ.
ಅವ್ರ ಹೆಸರು ದೊಡ್ಡವ್ರು ಮಾಡೋದು ಬೇಡ ಅಂತಾರೆ, ಬಿಡೋದು ಬೇಡ ಅವ್ರನ್ನ. ಅವನು ಸಣ್ಣ ವ್ಯಕ್ತಿ ಆದ್ರೂ ಕೂಡ ಅವನು ನೆಕ್ಸ್ಟ್ ದೊಡ್ಡ ನಮ್ಗೆ ಕಂಟಕಾಗುವಂಥವ್ರು.
ಹಾ,
ಈಗ ಒಂದ್ ನಿಮಿಷ
ಯಾರೇ ಸಣ್ಣದವನು ಕೂಡ ನಮ್ಮ
ನೀವು ಇದಕ್ಕೆ ಇದು ಇದನ್ನ ಬಹಳ ಲೈಟ್ ಆಗಿ
ಶಿವಲಿಂಗೇಗೌಡರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಒಬ್ಬ ಸಣ್ಣ
ತಗೋಬೇಡಿ.
ನಿಮಿಷ
ವ್ಯಕ್ತಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಅವ್ರ ಹೆಸರು ಪ್ರಚಾರ ಮಾಡ್ತಾನೆ.
ನೋಡ್ರಿ, ನಮ್ಮ ಶಾಸಕ ಒಂದ್ ನಿಮಿಷ,
ಪ್ರಚಾರ ಇಲ್ದಂಗೆ ಮಾಡೋಣ ಅವನ್ನ. ಅವ್ನು ಮಾತಾಡ್ತಾನೆ, ನಾವ್ಯಾಕೆ ಸುಮ್ಮನೆ ಇರ್ಬೇಕಣ್ಣ?
ಈಗ ವಿಶ್ವನಾಥ್ ನಮ್ಮ ಶಾಸ ಒಂದ್ ನಿಮಿಷ, ಶಾಸಕಾಂಗ ಸಭೆಯಲ್ಲಿ ಶಿವಲಿಂಗೇಗೌಡರು
ನಿನ್ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ಮಾತಾಡಿ ಟೀಕೆ ಮಾಡಿದ್ದೀನಿ ನಾನು. ಒಬ್ಬ ಸದನದ ಯಾವುದೇ ಮೇಲೆ, ಯಾವುದೇ ಮುಖ್ಯಮಂತ್ರಿಗಳ ಮೇಲೆ ಬಂದ್ರೆ ಇದು ಪಾರ್ಟಿ ಅಂತೇಳಿ ಬರೋದಿಲ್ಲ.
ಆಯ್ತು,
ಶಾಸಕಾಂಗ ಸಭೆಯಲ್ಲೂ ಕೂಡ ನಮ್ಮ ಶಿವಲಿಂಗೇಗೌಡರು ಈ ವಿಚಾರನ ಪ್ರಸ್ತಾವನೆ ಮಾಡಿದ್ರು.
ಅವನು ಯಾವ ದೊಡ್ಡಿದು ಅಂತೇಳಿ ಹೆಸರು ಬರಲಿ ನೋಡೋಣ.
ನೀವು ಯಾರ ಹೆಸರು ಹೇಳ್ತಾ ಇದ್ದೀರಾ ಅದನ್ನ ಪ್ರಸ್ತಾವನೆ ಮಾಡಿದ್ರು. ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂಥ ಸ್ಟೇಟ್ಮೆಂಟ್ನ ನಾನು ಸಿ ಎಮ್ಗೆ ಹೇಳಿದೆ. ಸಿ ಎಂ ನೋಡಿರ್ಲಿಲ್ಲ. I just explain to him, ಈ ತರ ಇದೆ, ಈ ತರ ಹಿಂಗ್ ಮಾಡಿದ್ದಾರೆ, ನಿಮ್ನೇ ಕೊಲಗಾಡ್ಕ ಅಂತ ಹೇಳಿದ್ದಾರೆ, ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ. ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟರ್ಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ಅದನ್ನ ಈ ಅಸೆಂಬ್ಲಿಲಿ ಚರ್ಚೆ ಮಾಡೋದಿಲ್ಲ, ಬೇರೆ ಅವ್ರ ಕೈಲಿ ಅಧಿಕಾರ ಇದೆ, ಅದಕ್ಕೆ ಅಧಿಕಾರದಲ್ಲಿ ಏನ್ ಮಾಡ್ಬೇಕು ಅದಕ್ಕೆ ಮಾಡ್ಲಿ. ಆ ಭಾಷೆ ಎಲ್ಲ ನಾನು ನೋಡಿದೀನಿ. ಇವತ್ತು ಬೆಳಗ್ಗೆ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದ್ದೀನಿ. ಬಹಳ ನಮಗೂ ಬೇಜಾರಾಯ್ತು ಅದನ್ನ ನೋಡ್ಬಿಟ್ಟು, ನನಗೂ ಕಳಿಸ್ಕೊಟ್ರು ಅದನ್ನೆಲ್ಲ. Though I am not home minister, but still they are sharing lot of information to me like you people. So ಇಲ್ಲಿ definitely I think so home minister will deal with it.
ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಬೇರೆ ವಿಚಾರ ಬಂದಾಗ ಸ್ವಲ್ಪ ಖಡಕ್ಕಾಗಿ ಜೋರಾಗಿ ಅಂತ ಅಂದ್ರಿ.
ಅದು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಲಿ.
ಇವಾಗ ಎಲ್ಲಿ ಅದನ್ಲೇ ಇಲ್ಲಲ್ಲ. ಸಿ ಎಂ ಮೇಲೆ ಬಂದಾಗ ಇಪ್ಪತ್ತೆಂಟು ಕೊಲೆ ಬಂದಾಗ ಒಂದ್ಸರಿ ಹಿಂಗ್ ಅಂದಿದ್ರೆ ನೀವು ಜೋಡಿ ಕರೆಕ್ಟು ಅಂತ ಇದ್ರಿ. ಹಂಗಾರೆ ಎಲ್ಲ ಜೋಡಿಯಲ್ಲಿ ಏನೋ ತಪ್ಪಾಗಿದೆ ಅಂತ ಅನ್ಸ್ತಾ ಇದೆ ನನಗೆ.
ತೊಡೆ ತಟ್ಟ ಕಾಲ ಬಂದ ತಟ್ತಾರೆ ಗಿರಿ, ಈಗ ಸ್ವಲ್ಪ ಕಾಯ.
ಹಾ ಹಾ.
ಆಯ್ತು, ಗೃಹ ಸಚಿವರು.
ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಯಲ್ಲಿ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಇಂಥ ವಿಚಾರಗಳು ಬಂದಾಗ ತಾವು ಬಹಳ ಜೋರ್ ಜೋರಾಗಿ ಮಾತಾಡ್ತೀರಿ. ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು?
ಅಲ್ಲ, ಏನು ಏನು ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ನಿಮಗೆ, ನನಗೆ ನಿಮಗೆ ಅರ್ಥ ಆಗ್ತಾನೆ ಇಲ್ಲ ನೀವು ಈ ರೀತಿ ಹೇಳೋದು.
ಆಯ್ತು, ಮಾತಾಡ್ಲಿಕ್ಕೆ ಬಿಡಿ ಮಾರ. ಸುನೀಲ್, ಆ ಕಡೆ ಮಧ್ಯ.
ನೋಡಿ, ಆ ವ್ಯಕ್ತಿಯ ಹೆಸರನ್ನ ಕೇಳಿ ಇರಲಿ.
ನಲವತ್ತೆಂಟು ಗಂಟೆ ಆಗಿದೆ ಅವನು ಸ್ಟೇಟ್ಮೆಂಟ್ ಕೊಟ್ಟು ನಲವತ್ತೆಂಟು ಗಂಟೆ ಆಗಿದೆ. ನಲವತ್ತೆಂಟು ಗಂಟೆ, ಫಾರ್ಟಿ ಏಯ್ಟ್ ಅವರ್ಸ್.
ನೋಡಿ, ನೀವು ಗೃಹ ಸಚಿವರಾಗಿದ್ರಿ, ಕೆಲಸ ಮಾಡಿದಿರಿ ಸರ್ಕಾರದಲ್ಲಿ, ಬಹಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದಿರಿ ಅಲ್ಲ.
ನಂಬರ್ ಒನ್ ಗೃಹ ಸಚಿವರು ಹೆಂಗ್ ಆಕ್ಷನ್ ತಗೋಬೇಕಿತ್ತು?
ಆಯ್ತು
ದೇಶದ ನಂಬರ್ ಒನ್ ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು?
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೀವು.
ಅದನ್ನ ಅದನ್ನ
ವಿತ್ ಇನ್ ವಿತ್ ಇನ್ ಮಿನಿಟ್ ಅಲ್ಲಿ
ಸುನೀಲ್,
ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು.
ಸುನಿಲ್ ಅವ್ರೆ, ಆಯ್ತು.
ಅವಾಗ ನಿಮ್ಮ ನಂಬರ್ ಒನ್ ಅಂತಿದ್ದೆ. ಈಗ ಎಷ್ಟು ನಂಬರ್ ಹೇಳ್ಬೇಕು ನಾವು?
ನೀವೇ ಸುನೀಲ್ ಅವರು ನೀವೇನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ, ಆಯ್ತಾ? ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ. ಆ ವ್ಯಕ್ತಿ ಮೇಲೆ ಈಗಾಗಲೇ ಹತ್ತಾರು ಕೇಸ್ಗಳಿದ್ದಾವೆ. ನಾವು ಖಂಡಿತವಾಗಿ ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನು ತಗೊಳ್ಳೋದಕ್ಕೆ ಕೇಳಿ ಕೂತ್ಕೊಳ್ಳಿ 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 ಬೆಲ್ಲದವ್ರೆ.
ಬೆಲ್ಲದ್ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಬೆಲ್ಲದ್ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆದ್ರಿಂದ ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ. ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನು ಶಿಕ್ಷೆ ಮಾಡಬೇಕೋ ಮಾಡ್ತೀವಿ, ಯಾವ ಮುಲಾಜಿಲ್ದೆ. ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಬೆಳಿಗ್ಗೆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು.
ಅವ್ರು ಹೇಳಕ್ ಮುಂಚೆನೆ ಇವರು.
ಯಾರೊಬ್ಬ ವ್ಯಕ್ತಿ ಮುಖ್ಯಮಂತ್ರಿಗಳ ಬಗ್ಗೆ, ಯಾಕೆಂದರೆ ನಾನು ಅವರ ಹೆಸರು ಹೇಳೋದಕ್ಕೂ ಕೂಡ ಈ ಸದನದಲ್ಲಿ ಅರ್ಹತೆ ಇರೋದಿಲ್ಲ. ಇಪ್ಪತ್ತ ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು ಮರ್ಡರ್ಗಳನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಆ ವ್ಯಕ್ತಿ ಹೇಳಿದ್ದಾನೆ ಅಂತೇಳಿ ಭಾಳ ಜೋರು ಜೋರಾಗಿ ಅವನನ್ನು ಯಾಕೆ ಅರೆಸ್ಟ್ ಮಾಡಲಿಲ್ಲ, ಸರ್ಕಾರ ಹೀಗಿದೆ ಹಾಗಿದೆ ಅಂತೆಲ್ಲ ಮಾತಾಡಿದರು. ಒಂದು ಸದನಕ್ಕೆ ಒಂದು ಮಾಹಿತಿ ಏನಂದರೆ, ಆ ವ್ಯಕ್ತಿ ಮಾತನಾಡಿರ್ತಕ್ಕಂಥದ್ದು ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರು. ಈಗ ಮಾತಾಡಿಲ್ಲ ಅವನು. ಬಹುಶಃ ಆಗ ನಮ್ಮ ಸರ್ಕಾರನೂ ಇರಲಿಲ್ಲ, ಆಗ ಚುನಾವಣೆಯ ಸಂದರ್ಭ ಅಂತ ಕಾಣಿಸುತ್ತೆ. ಇಪ್ಪತ್ತ ಏಳು ಮೇ, ಆಗ ಇನ್ನೂ ಸರ್ಕಾರ ರಚನೆ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಆಡಿರ್ತಕ್ಕಂಥ ಮಾತು ಅದನ್ನು ತಾವು ಅದು ಯಾಕೆ ಈಗ ಪ್ರಸ್ತಾಪ ಮಾಡಿದ್ರಿ ಅಂತ ನನಗೆ ಗೊತ್ತಿಲ್ಲ. ಅದರ ಉದ್ದೇಶ ಏನು, ಯಾಕೆ ತಾವು ಪ್ರಸ್ತಾಪ ಮಾಡಿದ್ರಿ ಅಂತೇಳಿ. ಹಂಗಂತೇಳಿ ಆ ವ್ಯಕ್ತಿಯನ್ನು ನಾವು ಬೇರೆ ಬೇರೆ ಮಾನ್ಯ ವಿರೋಧ ಪಕ್ಷದ ನಾಯಕರ ಗಮನಕ್ಕೆ ಸುಮಾರು ಹದಿನೆಂಟು ಕೇಸ್ಗಳು ಆತನ ಮೇಲೆ ಇದ್ದದ್ದು. ಈಗಾಗಲೇ ಸುಮಾರು ಕೇಸ್ಗಳು ವಜಾಗಿದೆ, ಆದರೆ ಇನ್ನೂ ಕೂಡ ಭಾಳಷ್ಟು ಕೇಸ್ಗಳು ಅವ್ರ ಮೇಲೆ ಇದೆ ಅಂತಕ್ಕಂಥದ್ದು. ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರ ಬಗ್ಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ. ಅವ್ರ ಮೇಲೆ ಏನು ಕಾನೂನು ಪ್ರಕಾರ ಸೂಕ್ತವಾದ ಕ್ರಮ ತಗೋಬೇಕೋ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತೇವೆ. ಆದ್ದರಿಂದ ಸ್ವಲ್ಪ ವೆರಿಫಿಕೇಷನ್ ಮಾಡಿಕೊಂಡ್ರೆ ಯಾವ ಸಂದರ್ಭದಲ್ಲಿ ಯಾರು ಮಾತನಾಡಿದರು, ಅದು ಈ ಪ್ರಸ್ತಾಪ ಈಗ ಮಾಡೋದ್ರ ಉದ್ದೇಶ ಏನು ಅನ್ನೋದು ಸ್ವಲ್ಪ ತಿಳಿಸಿದರೆ ಭಾಳ ಸದನಕ್ಕೆ ಒಳ್ಳೆಯದಾಗುತ್ತೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.